ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ನನಗೆ ಸ್ಯಾರಿ ವೇರ್ ಮಾಡಿಸಿ. ಒಂದು ಐದರಿಂದ ಆರು ಕೆ ಜಿ ಇದೆಯಾ? ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ, ನಾನು ಕಾಯಿ ಹಾಕೋದೇ ಮರ್ತು ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಮಮ್ಮಿ ಮಾಡಿರೋ ಥರನೇ ಇದೆ. ಇಷ್ಟೇ ನೋಡಿ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya vlogs. So ಬೆಳಗ್ಗೆ ಆರು ಗಂಟೆ ಆಗಿದೆ. ಇವತ್ತು ಮಕರ ಸಂಕ್ರಾಂತಿ. ಸ್ವಲ್ಪ ಬೇಗ ಎದ್ದೊಳ್ಬೇಕಿತ್ತು ಐದುವರೆಗೆ. ಯೂಶ್ವಲಿ ನಾನು ಇಷ್ಟೊತ್ತಿಗೆ ಎದ್ದೊಳಲ್ಲ, ಹಬ್ಬ ಅಂತ ಮಾತ್ರ ಬೇಗ ಎದ್ದಿದ್ದೀನಿ. ಆ್ಯಂಡ್ ಆರು ಗಂಟೆ ಕೂಡ ಲೇಟ್ ಆಯಿತು, ಐದುವರೆಗೆ ಎದ್ದೋಗ್ಬೇಕಿತ್ತು. ಬಟ್ ಲಾಸ್ಟ್ ನೈಟ್ ನಾನು, ಅಮ್ಮ, ಅಣ್ಣ ಆಚೆ ಹೋಗಿದ್ವಿ. ಸೊ ಬರೋದು ಲೇಟ್ ಆಯಿತು, ಹಾಗಾಗಿ ಎದ್ದೊಳಕ್ಕಾಗಿಲ್ಲ. ಸೊ ಫಸ್ಟು ರಂಗೋಲಿ ಹಾಕಬೇಕು, ಮುಂದೆ ನೀಟಾಗಿ ರಂಗೋಲಿ ಹಾಕಿ ಕಲರ್ ಮಾಡೋಣ ಅಂತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. So I thought I make some coffee ಅಂತ. ಕಾಫಿ ಕುಡಿದು ಆಮೇಲೆ ರಂಗೋಲಿ ಹಾಕೋಕೆ ಹೋಗ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಕಾಫಿ ಕುಡಿಯೋಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಹಾಟ್ ವಾಟರ್ ಕುಡಿಯೋ ಅಭ್ಯಾಸ ಒಳ್ಳೆಯದು ಹೆಲ್ತ್ಗೆ ಅಂತ. ಸೊ ಫಸ್ಟ್ ನಾನು ಹಾಟ್ ವಾಟರ್ ಮಾಡ್ಕೋತೀನಿ ಆ್ಯಂಡ್ then coffee ಕುಡಿದು then ನಾನು ಹೋಗಿ ಬಾಗಿಲಿಗೆ ನೀರು ಹಾಕಿ ಚಂದ ರಂಗೋಲಿ ಹಾಕಿ ಕಲರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಯಾ, ಹೇಗಾಗುತ್ತೆ ಇವತ್ತಿನ ದಿನ ಅಂತ ನಿಮಗೆ ತೋರಿಸ್ತೀನಿ. ಇದುವರೆಗೂ ಯುರೋಪ್ ಟ್ರಿಪ್ ಸೀರೀಸ್ ವ್ಲಾಗ್ಸೇ ಅಪ್ಲೋಡ್ ಮಾಡ್ತಾಯಿದ್ದೆ, ಸ್ವಲ್ಪ ಚೇಂಜ್. ನಮ್ಮಮ್ಮನೂ ಎದ್ರು ಅನಿಸುತ್ತೆ. ಸೊ ಎರಡು ಕಪ್ ಕಾಫಿ ಮಾಡಿಬಿಡ್ತೀನಿ. ಆ್ಯಂಡ್ ನಮ್ಮನೇಲಿ ಸಕ್ಕರೆ ಯೂಸ್ ಮಾಡಲ್ಲ, ನಾವು ಯೂಶ್ವಲಿ ಬೆಲ್ಲ ಯೂಸ್ ಮಾಡೋದು. ಸೊ ಹಾಗಾಗಿ ಆರ್ಗ್ಯಾನಿಕ್ ಬೆಲ್ಲ ಪೌಡರ್ ಇದು, ಇದನ್ನು ಸ್ವಲ್ಪ ಹಾಕ್ತೀನಿ. ನಾವು ಆದಷ್ಟು ಈವನ್ ಕಾಫಿಗೆ ಅಂತಲ್ಲ, ಯಾವುದಕ್ಕೆ ಆಗಲಿ ಸಕ್ಕರೆ ಸ್ವಲ್ಪ ಭಾಳ ಕಮ್ಮಿ, ಎಲ್ಲೋ ರೇರ್ ಕೇಸಸಲ್ಲಿ ಮಾತ್ರ ಯೂಸ್ ಮಾಡೋದು. ಯೂಸ್ ಮಾಡೋದಿದ್ದರೆ ಯಾವಾಗಲೂ ಆರ್ಗ್ಯಾನಿಕ್ ಪೌಡರ್ ಬೆಲ್ಲ ಸಿಗುತ್ತಲ್ಲ ಅದನ್ನೇ ಯೂಸ್ ಮಾಡೋದು. ಆ್ಯಂಡ್ ಚಿಕ್ಕಮಗಳೂರು ಕಾಫಿ ಪೌಡರ್, ಎಸ್, ನಮ್ಮ ಚಿಕ್ಕಮಗಳೂರ್ದು ಏನು ಸ್ಪೆಷಲ್ ಇದೆ ಆ ಕಾಫಿ ಪೌಡರೇ ನಾನು ಯೂಸ್ ಮಾಡೋದು.
ಕಾಫಿ ಎಲ್ಲ ಕುಡ್ದಾಯಿತು ಮಮ್ಮಿ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು. ಆ್ಯಂಡ್ ಇವಾಗ ನಾನು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ ಅಲ್ವಾ, ರಂಗೋಲಿ ಚೆನ್ನಾಗೇ ಬಂದಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಹೋದೆ. ಪೂಜೆ ಮಾಡಾದಮೇಲೆ ಅಡುಗೆ ಮಾಡೋಣ ಅಂತ ಹೋಗಿದ್ದು. ಟೈಮ್ ಆಗುತ್ತೆ ಅಂತ ನಮ್ಮಮ್ಮನೇ ಇಲ್ಲಿ ಬೇಳೆ ಬೇಯಿಸೋಕೆ ಇಟ್ಟಿದ್ದಾರೆ ಹೂರಣಕ್ಕಿದು. ಆ್ಯಂಡ್ ಇಲ್ಲಿ ಅವರು ಕಣ್ಕ ಪ್ರಿಪೇರ್ ಮಾಡ್ತಿದ್ದಾರೆ. ಇದೀಗ ಒನ್ ಅವರ್ ನೆನಿಬೇಕಲ್ಲ.
ಹ್ಞೂ.
ಇದಕ್ಕೇನೇನು ಹಾಕಿದ್ಯಾ? ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, ಎಣ್ಣೆ, ಅರಿಶಿನ ಪುಡಿ.
ಎಣ್ಣೆ, ಅರಿಶಿನ ಪುಡಿ.
ಓಕೆ, ಇದಾದಮೇಲೆ ನಾನು ಹೋಳಿಗೆ ಮಾಡೋಕ್ಕೆ ಬರ್ತೀನಿ. ನೀರು ಬಸ್ದಾ?
ಹ್ಞೂ.
ಓಕೆ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ ನಮ್ಮಮ್ಮ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಬೇಳೆ, ಕಾಯಿ ತುರಿ, ಬೆಲ್ಲ ಇಷ್ಟು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದಾರೆ. ಇವಾಗ ಇದನ್ನು ನಾನು ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಹೂರ್ಣಕ್ಕೆ. ಈಗ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಬೇಳೆ, ಕಾಯಿ ತುರಿ ಮತ್ತು ಬೆಲ್ಲ ಮೂರು ಮಿಕ್ಸ್ ಮಾಡಿದ್ದೀವಿ. ಕುದ್ದಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದು. ಅವಾಗ ಹೂರ್ಣ ರೆಡಿ ಆಗುತ್ತೆ. ಆ್ಯಂಡ್ ಕಣ್ಕ ಅಂತ ಏನು ಮೈದಾ ಹಿಟ್ಟು, ಉಪ್ಪು, ಎಣ್ಣೆ ಮತ್ತು ಸ್ವಲ್ಪ ನೀರು ಹಾಕಿ ಏನು ನಾವು ಪ್ರಿಪೇರ್ ಮಾಡಿರ್ತಾರೆ ಅದನ್ನು ಒನ್ ಅವರ್ ನೆನೆಯಕ್ಕೆ ಬಿಟ್ಟಿದ್ವಿ. ಸೊ ಅದಾಗಿದೆ. ಆ್ಯಂಡ್ ಇವಾಗ ಇದು ಇದಾದ ಮೇಲೆ ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಬಿದ್ದೋಗ್ಬಿಡ್ತು. ಸೊ ನಾಲ್ಕು ಏಲಕ್ಕಿನ ಸುಲಿದು ಕುಟ್ಟಿ ಹಾಕಬೇಕು. ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡ್ತೀನಿ. ಆಮೇಲೆ ಮತ್ತೆ ನಮ್ಮ ಮಮ್ಮಿನ ಕರಿತೀನಿ, ಯಾಕೆಂದರೆ ಅವ್ರಿಗೆ ಹದ ಎಲ್ಲ ಗೊತ್ತಿರುತ್ತೆ ಅಲ್ವಾ. ಸೊ ಅವ್ರು ಹದ ಹೇಳ್ತಾರೆ ಇಷ್ಟು ಸಾಕ ಅಂತ. ಇದಾದಮೇಲೆ ಏಲಕ್ಕಿ ಪೌಡರ್ ಹಾಕ್ಬಿಡ್ತೀನಿ. ನಮ್ಮಮ್ಮ ಬಂದು ಹೇಳೋದ್ರು ಸಾಕಂತೆ, ಇಷ್ಟದ ಆಫ್ ಮಾಡ್ತಾ ಇದ್ದೀನಿ. ಏಲಕ್ಕಿ ಪೌಡರ್.
ನೋಡಿ, ಈಗ ಕರೆಕ್ಟ್ ಹದ ಇದೆ. ಇವಾಗ ಬಿಸಿ ಇದೆ, ಸ್ವಲ್ಪ ಆರಲಿ, ಅದಾದಮೇಲೆ ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ. ಆ್ಯಂಡ್ ಕೋಸುಂಬರಿಗೆ ಬೇಕು ಅಂತ ಹೆಸರು ಬೇಳೆನ ನೆನೆಹಾಕಿಟ್ಕೊಂಡಿದ್ದೀನಿ. ಎಸ್, ಸೊ ಹೂರ್ಣದ ಈ ಕಡೆ ಸೈಡಿಗೆ ಎತ್ತಿಟ್ಟಿದ್ದೀನಿ ತಣ್ಣಗಾಗಲಿ ಅಂತ. ಈಗ ಸಾಂಬಾರಿಗೆ ಫಸ್ಟು ಸ್ವಲ್ಪ ಒಗ್ಗರಣೆ ಹಾಕೊಬಿಡೋಣ ಅಂತ. ನಮ್ಮಮ್ಮ ಎಲ್ಲ ಹೆಚ್ಕೊಟ್ಟು ಹೋಗಿದ್ದಾರೆ. ಒಂದು ಇಡೀ ಆಗುವಷ್ಟು ಕಡ್ಡಿ ಮೆಣಸಿನ್ಕಾಯಿ, ನಮ್ಮನೇಲಿ ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಹಾಗಾಗಿ ಕಡ್ಡಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಏನಿದು ಕರಿಬೇವಿದೆ. ಫಸ್ಟಿಗೆ ನಾನು ಕರಿಬೇವು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮಾತ್ರ ಒಗ್ಗರಣೆ ಹಾಕೋತೀನಿ. ಸಾಸಿವೆ, ಒಂದಷ್ಟು ಸಾಸಿವೆ, ಕರಿಬೇವು, ಅದಾದಮೇಲೆ ಮೆಣಸಿನ್ಕಾಯಿ ಹಾಕೋತೀನಿ. ಅದಾದಮೇಲೆ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಎರಡನ್ನೂ ದಪ್ಪ ದಪ್ಪ ಹೆಚ್ಚಿದ್ದಾರೆ. ಸೊ ಹೆಚ್ಕೊಳ್ಳೋದೆಲ್ಲ ಅಮ್ಮ ಮಾಡಿದ್ರು. ಈಗ ನಾನು ಒಗ್ಗರಣೆ ಹಾಕೋದು, ಹೋಳಿಗೆ ತಟ್ಟೋದೆಲ್ಲ ನಂದು, ಅವ್ರು ಹೆಚ್ಕೊಟ್ಟಿದ್ದಾರೆ. ಈ ಬೇಳೆ ಕಟ್ಟಿಗೆ ಈಗೇನು ಒಗ್ಗರಣೆ ಹಾಕ್ಕೊಂಡೆ ಅದನ್ನು ಹಾಕೋತಾ ಇದ್ದೀನಿ. ಇದು ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು ಸಾಂಬಾರಿಗೆ. ಇವಾಗ ಹೂರ್ಣ ರುಬ್ಕೊಳ್ಳೋಣ ಅಂತ. ಸ್ವಲ್ಪ ಬೆಚ್ಚಗಿದೆ, ಇಷ್ಟಿದ್ರೆ ಸಾಕು. ನೀರೇನು ಹಾಕ್ಕೊಂಡಿಲ್ಲ, ಹಾಗೆ ರುಬ್ತಾ ಇದ್ದೀನಿ. ಈಗ ಸುಮ್ಮನೆ ನೀರು ಹಾಗೆ ಚುಮುಚ್ಕೋತಾ ಇದ್ದೀನಿ, ನೀರು ಹಾಕಕ್ಕೆ ಹೋಗಲ್ಲ ನೋಡಿ. ಸೊ ಬೇಳೆ ನಮ್ಮಮ್ಮ ಒಂದು ಲೋಟ ಬೇಳೆ ಹಾಕ್ಕೊಂಡಿದ್ದಾರೆ. ಒಂದು ಲೋಟ ಬೇಳೆಗೆ ಒಂದು ಕಾಲು ಲೋಟ ಬೆಲ್ಲ ಮತ್ತು ಇನ್ನು ಅರ್ಧ ಭಾಗ ಮಾತ್ರ ಕಾಯಿ ತುರಿ. ಸೊ ಆ ಲೆಕ್ಕದಲ್ಲಿ ಮಾಡಿರೋದು. ನನಗೆ ಕ್ರೇವಿಂಗ್ ಆಯಿತು ಅಂತ ಹೇಳಿ ಸಂಕ್ರಾಂತಿಗೆ ನಾವು ಹೋಳಿಗೆ ಮಾಡ್ತಿರೋದು, ಇಲ್ಲಾಂದರೆ ಯೂಶ್ವಲಿ ಸಂಕ್ರಾಂತಿಗೆ ಮಾಡಲ್ಲ. ಯಾ, ಹೂರ್ಣ ರೆಡಿಯಾಗಿದೆ. ಇದಾದಮೇಲೆ ನಾನು ಸಾಂಬಾರಿಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಸಾಂಬಾರು ಮಾಡಿ ಅಟ್ ಲಾಸ್ಟ್ ಹೋಳಿಗೆ ತರ್ತೀನಿ. ಫ್ರೈ ಮಾಡ್ಕೊಳ್ಳೋಕ್ಕೆ ಸೊ ಇಷ್ಟು ತೊಗೊಂಡಿದ್ದೀನಿ. ಏನೇನಿದೆ ಅಂದರೆ ಕೊಬ್ಬರಿ ಇದೆ, ಚಕ್ಕೆ, ಏಲಕ್ಕಿ, ಸ್ವಲ್ಪ ಲವಂಗ ಆ್ಯಂಡ್ ಇದು ಗಸಗಸೆ. ಇದರಲ್ಲಿ ಒಂದು ಸ್ಪೂನ್ ಹಾಕ್ತೀನಿ ಅಷ್ಟೇ. ಸೊ ಇಷ್ಟನ್ನು ಹುರ್ಕೋಬೇಕು. ಕೊಬ್ಬರಿನ ಹುರ್ಕೊಳ್ಳೋಂಗಿಲ್ಲ, ಇದು ಜಸ್ಟ್ ಸ್ಲೈಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋದು. ಇದಕ್ಕಿಂತ ಮೊದಲು ಫಸ್ಟ್ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನಿದೆ ಇದನ್ನು ಫ್ರೈ ಮಾಡ್ಕೋತೀನಿ.
ಸೊ ಜಾರ್ಗೆ ಏನೇನಿದೆ ಇದರಲ್ಲಿ ಅಂದರೆ ಆವಾಗಲೇ ಹಾಕ್ದಂಗೆ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿರೋದು ಆ್ಯಂಡ್ ಕೊಬ್ಬರಿ ಸ್ಲೈಸಸ್ ಮತ್ತು ಗಸಗಸೆ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ಪೈಸಸ್ ಹಾಕ್ತಿದ್ದೀನಿ. ಇಲ್ಲಿ ನೆನೆಯೋಕ್ಕೇನು ಬಿಟ್ಟಿದ್ದೆ ಇದನ್ನು ಕೂಡ ಹಾಕೋತಾ ಇದ್ದೀನಿ. ಯಾ ಸೊ ಇದರಲ್ಲಿ ಮೆಣಸಿನ್ಕಾಯಿ ಆವಾಗಲೇ ಏನು ಅದು ಕಟ್ಟಿಗೆ ಹಾಕ್ಕೊಂಡಿದ್ದೆ ಅದಿದೆ. ಇದಕ್ಕೆ ಒಂದು ಸ್ಪೂನಷ್ಟು ಹೂರಣ ಹಾಕೋತೀನಿ. ಆ್ಯಕ್ಚುಲಿ ಬೇಳೆ ಹಾಕಬೇಕಿತ್ತು, ನಾನೀಗ ಬೇಳೆ ಆಲ್ರೆಡಿ ರುಬ್ಬಿರೋದ್ರಿಂದ ಒಂದು ಸ್ಪೂನಷ್ಟು ಹಾಕೋತೀನಿ ಅಷ್ಟೇ. ಇಷ್ಟು ಹೂರಣ ಹಾಕೋತೀನಿ. ಇದಾದ ಮೇಲೆ ಕೊತ್ತಂಬರಿ ಸೊಪ್ಪು, ಮೇಯ್ನ್ ಇದಕ್ಕೆ ಟೇಸ್ಟ್ ಬರೋದೇ ಕೊತ್ತಂಬರಿ ಸೊಪ್ಪು. ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಇದಕ್ಕೆ ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ. ಇದನ್ನೋಗಿ ರುಬ್ಕೊಬರ್ತೀನಿ. ಸಿ ಇದು ಬರುತ್ತಲ್ಲ ಟ್ರಾನ್ಸಿಷನ್. ಸಿ ಗೈಸ್, ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ, ನಾನು ಕಾಯಿ ಹಾಕೋದೇ ಮರ್ತು ಬಿಟ್ಟಿದ್ದೀನಿ. ಸೊ ಕಾಯಿ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಮತ್ತೆ ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಕಾದ್ಮೇಲೆ ಇದಕ್ಕೆ ಕಟ್ ಹಾಕಿ ಮತ್ತೊಂದ್ಸಲಿ ರುಬ್ಬಿ ಆಮೇಲೆ ಹಾಕೋತೀನಿ. ಈಗ ಏನು ಖಾರ ರುಬ್ಕೊಂಡಿದ್ದೀವಿ ಅದನ್ನು ಸಾಂಬಾರಿಗೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಕಲ್ಲುಪ್ಪು. ಈಗ ಹುಣಸೆಹಣ್ಣ ನೆನಾಕೊಂಡಿದ್ವಿ, ಸೊ ಹುಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಹಾಗೆ ಆ ಸ್ಪೈಸಸ್ದು, ಕೊತ್ತಂಬರಿ ಸೊಪ್ಪು ಇದೆಲ್ಲದ್ರದ್ದು ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. I hope ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಮಾಡಾದ್ಮೇಲೆ ಹೇಳ್ತೀನಿ. ಬಟ್ ನೋಡೋದಕ್ಕೆ ನಮ್ಮ ಮಮ್ಮಿ ಮಾಡಿರೋ ಥರನೇ ಇದೆ. ನಮ್ಮಮ್ಮನ ಹತ್ರ ಆಮೇಲೆ ಕೇಳೋಣ ಹೆಂಗೆ ಬಂದಿದೆ ಅಂತ. ಹೋಳಿಗೆ ಮಾಡೋಣ ಅಂತ ಬಂದೆ. ಸೊ ಆವಾಗಲೇ ಏನು ಒನ್ ಅವರ್ ಬಿಟ್ಟಿದ್ರಲ್ವ ಕಣ್ಕ ಅಂತ ಮೈದಾ ಹಿಟ್ಟು, ಅದು ರೆಡಿ ಇದೆ. ಸಾಫ್ಟಾಗಿ ಚೆನ್ನಾಗಾಗಿದೆ. ಅಲ್ಲ, ಇದು ಕೂಡ ತುಂಬ ಸಾಫ್ಟಾಗಿ ನೈಸಾಗಿ ಚೆನ್ನಾಗಿ ಬಂದಿದೆ. ಸೊ ಈಗ ಇದನ್ನು ರೋಲ್ ರೋಲ್ I mean ಉಂಡೆ ಉಂಡೆ ಮಾಡಿ ಇಡ್ತೀನಿ. ಅದಾದಮೇಲೆ ಹೋಳಿಗೆ ತಟ್ಟೋದು ಸ್ಟಾರ್ಟ್ ಮಾಡೋಣ. ಹೋಳಿಗೆ ಈ ಹೂರ್ಣನ ಚಿಕ್ಕ ಚಿಕ್ಕದಾಗಿ ಬಾಲ್ಸಾಗಿ ಮಾಡಿಟ್ಕೋತೀನಿ, ಉಂಡೆ ಉಂಡೆ ಮಾಡಿಟ್ಕೋತಾ ಇದ್ದೀನಿ. ರೆಡಿಯಾಗಿದೆ. ಇವಾಗ ಹೋಳಿಗೆ ತಟ್ಟೋದು ಒಂದೇ ಬಾಕಿ. ಸೊ ಯಾ ಅದನ್ನು ಮಾಡೋಣ. ಎಷ್ಟು ಬೇಕಷ್ಟು.
ಹೀಗೆ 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 ಮಾಡಿಕೊಂಡು ಯಾ ನೀಟಾಗಿ ಕವರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆಂದ ಬಂತು. ಸೊ ಇದನ್ನು ಬರ್ತಿಲ್ಲ. ಹ್ಞೂ ಚೆನ್ನಾಗಲ್ಲ. ಮೈದಾ ಹಿಟ್ಟು ಮತ್ತು ಹೂರ್ಣ ಏನು ಮಾಡಿರ್ತೀವಲ್ಲ, ಅದು ಕರೆಕ್ಟ್ ಪ್ರಪೋರ್ಷನ್ ಇದ್ದರೆ ಚೆಂದ ಬರುತ್ತೆ ಹೋಳಿಗೆ. ಮುಗೀತಪ್ಪ ಎಲ್ಲ. ಎಷ್ಟು ಚೆಂದ ಬಂದಿದೆ ನೋಡಿ ಹೋಳಿಗೆ. I am happy. So ಕೋಸಂಬರಿಗೆಲ್ಲ ಅಮ್ಮ ರೆಡಿ ಮಾಡಿದರು. ಸೊ ಅವರೇ ಹೆಚ್ಚಿದ್ರು. ಇದು ಆಗಿದೆ ಆ್ಯಂಡ್ ಎಲ್ಲ ಆಗಿದೆ. ಈಗ ನೈವೇದ್ಯ ಮಾಡಿಬಿಟ್ಟು ನಾವು ಚೆನ್ನಾಗಿ ಊಟ ಮಾಡಿ ಆಮೇಲೆ ಎಳ್ಳು ಬೆಲ್ಲ ಎಲ್ಲರ ಮನೆಗೆ ಕೊಟ್ಟು ಬರ್ಬೇಕು ಅಷ್ಟೇ, ಮುಗೀತು. ಹೋಳಿಗೆ, ಕಾಯಿ ರಸ, ಅನ್ನ, ಸಾಂಬಾರು ಮತ್ತು ಕೋಸಂಬರಿ ಆ್ಯಂಡ್ ಎಳ್ಳು ಬೆಲ್ಲ ಎಲ್ಲ ದೇವ್ರಿಗೆ ನೈವೇದ್ಯ ಆಯಿತು. ಓಕೆ, ನಮ್ಮ ಮನೇಲಿ ಇವಾಗ ಎಳ್ಳು ಬೆಲ್ಲ ಇಷ್ಟೆಲ್ಲ ಹಾಕ್ತೀವಿ. ಕಡಲೆ, ಬೆಲ್ಲ, ಎಳ್ಳು, ಇದು ಕೊಬ್ಬರಿ ಆ್ಯಂಡ್ ಇದು ಕಡಲೆ ಬೀಜ. ಇದೆಲ್ಲದನ್ನು ಒಂದು ವಾರದಿಂದ ಬಿಸಿಲಿಗೆ ಇಟ್ಟಿದ್ದಾರೆ. ಎಸ್, ಇದನ್ನು ಇಟ್ಟಿಲ್ಲ, ಇಲ್ಲ ಇಲ್ಲ, ಇದಿಟ್ಟಿದ್ದಾರೆ, ಇದಿಟ್ಟಿದ್ದಾರೆ, ಇದಿಟ್ಟಿದ್ದಾರೆ. ಆ್ಯಂಡ್ ಇದನ್ನು ಹಾಗೆ ಫ್ರೈ ಮಾಡ್ಕೊಂಡಿದ್ದಾರೆ ಲೈಟಾಗಿ. ಆ್ಯಂಡ್ ಇದು ಅಷ್ಟೇ ಫ್ರೈ ಆಗಿದೆ ಕಡಲೆ ಬೀಜ. ಸೊ ಇದೆಲ್ಲದನ್ನು ಇವಾಗ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಾದಮೇಲೆ ಪ್ಯಾಕೆಟಲ್ಲಿ ಪ್ಯಾಕ್ ಮಾಡಿ ಎಲ್ರಿಗೂ ಕೊಡೋದು. ಕಡಲೆ ಫೈನಲಿ ಬೆಲ್ಲ ಹೋಗ್ತಾ ಇದೆ. ಒಂದು ಐದರಿಂದ ಆರು ಕೆ ಜಿ ಇದೆಯಾ?
ಕೈಯಲ್ಲಿ ಮಾಡಬಾರ್ದು.
ನೋಡಿ, ಎಷ್ಟು ಚಂದ ಕಟ್ ಮಾಡಿದ್ದಾರೆ. ಅಮ್ಮ, ಎಷ್ಟು ವರ್ಷದಿಂದ ಮಾಡ್ತಿದ್ಯಮ್ಮ?
ಇಪ್ಪತ್ತೆಂಟು ವರ್ಷದಿಂದ ಎಳ್ಳು ಮಾಡ್ತಾ ಇದ್ದೀನಿ.
ಹ್ಞೂ, ನೀನೇ ಮಾಡೋದಾ?
ಹ್ಞೂ.
ನಾನು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಮೇಕಪ್ ಮಾಡಬೇಕು ಕ್ವಿಕ್ಕಾಗಿ. ಸೊ ನಾನು ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್ ಅಷ್ಟೇ ಹಚ್ಚೋದು. ಜ್ಯುವೆಲ್ಸ್ ಹಾಕ್ಕೊಂಡು ಸಿ, ಜಸ್ಟ್ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಹಚ್ಚಿದ್ದೀನಿ ಆ್ಯಂಡ್ then I makeup ಮಾಡಿದ್ದೀನಿ, then lipstick ಹಚ್ಚಿದ್ದೀನಿ. ಬೇಕಾದರೆ I shadow ಸ್ವಲ್ಪ ಹಚ್ಕೋತೀನಿ.
ಸ್ವಲ್ಪ ಲೈಟಾಗಿ ಇಟ್ಕೊತೀನಿ. ಚೆನ್ನಾಗಿದೆಯಾ ಬೊಟ್ಟು? ಇದಕ್ಕೆ ಯಾವ ಬೊಟ್ಟು ಇಟ್ಕೊಳ್ಳಿ? ಎಸ್ ನೋಡಿ, ಗ್ರೀನ್ ಗ್ರೀನ್ ಡ್ರೆಸ್ ಆಗಿರೋದ್ರಿಂದ ಗ್ರೀನ್ ಬೊಟ್ಟು. ಜ್ಯುವೆಲ್ಸ್ ಹಾಕೋಬೇಕೀಗ. ಇದು ಹಾಕೋಣ ಅಂತ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಡ್ರೆಸ್ ಗ್ರ್ಯಾಂಡ್ ಇರೋದ್ರಿಂದ ಇದು ತುಂಬ ಗ್ರ್ಯಾಂಡ್ ಅನಿಸ್ತಾ ಇದೆ ನನಗೆ. Let me C ಬೇರೆ ಯಾವ್ದಾದ್ರು ಇದೆಯಾ ಅಂತ. ಸಿಂಪಲ್ ಆಗಿರೋದು ಸಿಕ್ತು, ಸ್ಟೋನ್ದು. I guess ಇದು ಇದಕ್ಕೆ ಚೆನ್ನಾಗಿ ಕಾಣುತ್ತೆ. ಎಸ್ ಸಿ, ಇದು ಚೆನ್ನಾಗಿ ಕಾಣಿಸ್ತಿದೆ. So I think I go with this. And jhumki, yeah ಇದು ಚೆನ್ನಾಗಿ ಕಾಣಿಸ್ತಿದೆ. ಸೊ ಆಲ್ ಗುಡ್, ಡನ್. ಈಗ ಹೇರ್ ಸ್ಟೈಲ್ ಇಷ್ಟ, ಡನ್. ಇವಾಗ ಕೈ ತುಂಬ ಬಳೆ ಹಾಕ್ಕೊಂಡು ಹೂ ಮುಡ್ಕೊಂಡ್ಬಿಡ್ತೀನಿ. ಕೈ ತುಂಬ ಹಾಕೋತೀನಿ ಈಗ. ಸೊ ಯಾ, ಗ್ರೀನ್ ಬ್ಯಾಂಗಲ್ಸ್ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಗ್ರೀನ್ ಹಾಕ್ಕೊಂಡೆ. ಆ್ಯಂಡ್ ಯೂಶ್ವಲಿ ನಂಗೆ ಗ್ರೀನ್ ಬ್ಯಾಂಗಲ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ಯಾ, ಸೊ ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಪರ್ಫೆಕ್ಟ್ ಮಕರ ಸಂಕ್ರಾಂತಿ ಲುಕ್ಕಿಗೆ ಕರೆಕ್ಟಾಗಿರುತ್ತೆ. ಡನ್, ಡ್ರೆಸ್ಸಿಂಗ್ ಆಯಿತು. ಸೊ ಇವಾಗ ಫುಲ್ ಲುಕ್ ತೋರಿಸ್ತೀನಿ ನಿಮಗೆ. ಇದೇ ನನ್ನ ಔಟ್ಫಿಟ್. ಇದು ಕಲಂಕಾರಿ ಡಿಸೈನ್ ಅಂತ ಇವಾಗ ಟ್ರೆಂಡಿಂಗಲ್ಲಿದೆಯಲ್ಲ, ಸೊ ಹಾಗಾಗಿ ನಾನು ತಗೊಂಡೆ. ತುಂಬ ಇಷ್ಟ ಆಯಿತು. ಕಲರ್ ಆಗಿರಲಿ, ಈ ಪ್ರಿಂಟ್ ಆಗಿರಲಿ, ಸಖತ್ ಇಷ್ಟಪಟ್ಟು ತೊಗೊಂಡಿದ್ದು. ಸೊ ಇದು bottle green and light green ಕಾಂಬಿನೇಷನಲ್ಲಿರೋದು. ದುಪಟ್ಟ ಹೀಗಿದೆ. So I wore like this. ಹಿಂದೆ ಇರೋದೆಲ್ಲ ಇಗ್ನೋರ್ ಮಾಡಿ ರೆಡಿ ಆಗಬೇಕಾದ್ರೆ ಎಲ್ಲ ಆಚೆ ಈಚೆ ಮಾಡಿದ್ದೀನಿ. ಸೊ ಎಲ್ಲ ಆಯಿತು, ಟೈಮ್ ಆಗಿದೆ. ಇವಾಗ ನನ್ನ ಬ್ಯಾಗ್ಸ್ ಏನಿದೆ ಅದಕ್ಕೆ ಫಿಲ್ ಮಾಡ್ತಾ ಹೋಗ್ತೀನಿ. ಸೊ ಈ ಥರ ಕ್ಯೂಟಾಗಿರೋ ಬ್ಯಾಗ್ಸ್ ತರಿಸಿದ್ದೀನಿ ನಾನು.
ಇದಕ್ಕೆ ಎಳ್ಳು ಬೆಲ್ಲ, ಬಾಳೆಹಣ್ಣು, ಕಿತ್ತಳೆ ಹಣ್ಣು ಮತ್ತು ಕಬ್ಬು ಹಾಕಿ ಕೊಡೋದು. ಸೊ ಯಾ, ನಮ್ಮಮ್ಮ ಆವಾಗಲೇ ಹೇಳಿದಂಗೆ ಒಂದು ಇಪ್ಪತ್ತೆಂಟು ಇಪ್ಪತ್ತೈದು ವರ್ಷದಿಂದನೂ ಈ ಥರ ಮಾಡ್ಕೊ ಬರ್ತಿದ್ದಾರೆ. ಬಟ್ ಅವರು ಆ ಟೈಮಲ್ಲಿ ಯಾವ ಥರ ಬ್ಯಾಗ್ಸ್ ಇತ್ತು ಅದು ಯೂಸ್ ಮಾಡ್ತಾಯಿದ್ರು. ಇವಾಗ ನಾನು ಈ ಥರದ್ದು ಸ್ವಲ್ಪ ಚೆನ್ನಾಗಿರಲಿ, ನಂಗೆ ಈ ಥರ ಎಲ್ಲ ಕೊಡೋದು ಇಷ್ಟ, ಹಾಗಾಗಿ ಕ್ಯೂಟಾಗಿ ಅನಿಸುತ್ತೆ ಅಂತ ಇದು ತರಿಸಿದ್ದೀನಿ. ಆ್ಯಂಡ್ ಇದಕ್ಕೆ ಫಸ್ಟ್ ನಾನು ನಾನಿದು ಎಳ್ಳು ಬೆಲ್ಲ ಎಲ್ಲ ಒಂದು ಪ್ಯಾಕೆಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಪ್ಯಾಕೆಟ್ ಹಾಕ್ತೀನಿ. ಆ್ಯಂಡ್ ಒಂದು ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮತ್ತು ಒಂದು ಕಬ್ಬು, ಇಷ್ಟೇ ನೋಡಿ. ಈ ಥರ ಬ್ಯಾಗ್, ಈ ಥರದ್ದು ಒಂದು ಹತ್ತು ಪ್ರಿಪೇರ್ ಮಾಡ್ತೀನಿ ಸದ್ಯಕ್ಕೆ. ಹಾಂ, ಈ ಥರ ಬ್ಯಾಗ್ಸ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹೋಗಿ ಕೊಟ್ಟು ಬರೋದಷ್ಟೇ. ಹ್ಯಾಪಿ ಸಂಕ್ರಾಂತಿ ಅಂತ ವಿಶ್ ಮಾಡಿ ಕೊಟ್ಟು ಬರೋದು. ಫುಲ್ ಟೈಮ್ ಆಗಿ ಹೋಗ್ಬಿಟ್ಟಿದೆ, ಸೆವೆನ್ ಥರ್ಟಿ ಆಗಿದೆ. ಯೂಶ್ವಲಿ ಇಷ್ಟೊತ್ತಿಗೆ ಮುಗಿಸ್ತಾ ಇದ್ದೆ ಎಲ್ಲರೂ ಮನೆಗೆ ಹೋಗಿ ಕೊಟ್ಟು. ಯಾ, ಎನಿವೇಸ್ ಈಗ ಹೋಗಿ ಫಸ್ಟು ನನ್ನ ದೊಡ್ಡಮ್ಮ ಇದ್ದಾರೆ, ಸೊ ಅವ್ರ ಮನೆಗೆ ಕೊಟ್ಟು ಆಮೇಲೆ ಹಾಗೆ ನಮ್ಮ ಮಮ್ಮಿ ಫ್ರೆಂಡ್ಸ್ ಆ್ಯಂಡ್ ನಮ್ಮ ಏರಿಯಾದಲ್ಲಿರೋರು ಇವರೆಲ್ರಿಗೂ ಕೊಡಬೇಕು. ಟೈಮ್ ಇಲ್ಲ, ಬನ್ನಿ ಹೋಗೋಣ ಬೇಗ ಬೇಗ. ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ನನಗೆ ಸ್ಯಾರಿ ವೇರ್ ಮಾಡಿಸಿ, ಲಿಪ್ಸ್ಟಿಕ್ ಎಲ್ಲ ಹಚ್ಚಿ, ಚೌಲಿ ಹಾಕಿ, ಹೀಗೆಲ್ಲ ಹಚ್ಚಿ ಕಳಿಸ್ತಾ ಇದ್ರು. ಆಗ ನಮ್ಮ ಪಪ್ಪ ಅಥವಾ ನಮ್ಮಣ್ಣ ಬೈಕಲ್ಲಿ ಕರ್ಕೊಂಡೋಗಿ, ಕಾರಲ್ಲಿ ಕರ್ಕೊಂಡೋಗಿ ಬರ್ತಾಯಿದ್ರು. ನೋಡಿ ಎಷ್ಟು ಬೇಗ ದೊಡ್ಡವರಾಗ್ತೀವಿ. ಈಗ ನಾನು ಒಬ್ಬಳೇ ಕಾರಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಮನೆ ಹತ್ರ ರೀಚ್ ಆಗಿದ್ದೀನಿ. ಸೊ ಅವ್ರಿಗೆ ಇದನ್ನು ಕೊಟ್ಟು ಬೇಗ ಹೋಗಿ ಬೇಗ ಬಂದು ಬೇರೆ ಮನೆ ಕಂಟಿನ್ಯೂ ಮಾಡಬೇಕು. ಫೈನಲಿ ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಟ್ಟು ಬಂದಿದ್ದಾಯಿತು. ಈಗ ಜಸ್ಟ್ ಊಟ ಮಾಡಿದೆ, ಊಟ ಕೂಡ ಚೆನ್ನಾಗಾಯಿತು. ಆ್ಯಂಡ್ I hope ನಿಮ್ಮ ಮನೆಯಲ್ಲೂ ಕೂಡ ಮಕರ ಸಂಕ್ರಾಂತಿ ತುಂಬ ಚೆನ್ನಾಗಿ ನಡೆದಿದೆ ಅಂತ. ಎಸ್, ವರ್ಷದ ಮೊದಲನೇ ಹಬ್ಬ, ಹಾಗಾಗಿ ಎಲ್ಲರ ಮನೇಲೂ ಖುಷಿ ಖುಷಿಯಾಗಿ ಆಚರಿಸಿರ್ತೀರಾ ಅಂತ ಭಾವಿಸ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ. ಬಾಯ್ ಬಾಯ್.